ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani TV ಸ್ಪೆಷಲ್. ನಾನು ಕೇಶವ ಪ್ರಸಾದ್. ವೀಕ್ಷಕರೇ, vishwa havyaka ಸಮ್ಮೇಳನದಲ್ಲಿ ವಿಶೇಷ ಅಂದರೆ ಹವ್ಯಕ ಮಹಿಳೆಯರು ಕೂಡ ಅವರ ಒಂದು ಉದ್ದಿಮೆಯನ್ನು, ಅವರ ಒಂದು ಆಹಾರೋತ್ಪನ್ನಗಳನ್ನು ತಯಾರಿಸಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಹಾಗೂ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿಗೆ ಬರ್ತಕ್ಕಂಥವ್ರು ಇದನ್ನು ನೋಡ್ಕೊಳ್ತಾರೆ, ಖರೀದಿ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಹವ್ಯಕ ಮಹಿಳೆಯರು ಯಾವ ರೀತಿ ತಮ್ಮ ಉದ್ಯಮಶೀಲತೆಯನ್ನ ಬೆಳೆಸ್ಕೊಂಡಿದ್ದಾರೆ ಹಾಗೂ ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂತ ನಾವು ಅವರನ್ನ ನಾವು ತಿಳ್ಕೊಳ್ಳೋಣ. ನಮಸ್ಕಾರ ವಿಶಾಲಕ್ಷ್ಮಿ ಅವರೇ.
ನಮಸ್ಕಾರ.
ಅಂದ ಹಾಗೆ ನಮ್ಮ ಹವ್ಯಕ ಉದ್ದಿಮೆ ಯಾವ ರೀತಿಯಲ್ಲಿ ನಿಂಗೆ ಮಾಡ್ತಾ ಇದ್ದೀರಿ ಮತ್ತೆ ಯಾವೆಲ್ಲ ಪ್ರಾಡಕ್ಟ್ಗಳು ನಿಂಗಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೀರಿ, ಹೇಗೆ ಮತ್ತೆ ಅದಕ್ಕೆ ರೆಸ್ಪಾನ್ಸ್ ಹೆಂಗಿದ್ದು ಹೇಳಿ ಹೇಳ್ತೀರಾ ಅವಳಿ?
ಹೇಳ್ತೆ. ಹೆಂಗೋ ಸಾಧಾರಣ ಒಂದು ತಿಂಗಳಿಂದ ಇದಕ್ಕಾಗಿ ಪ್ರಿಪೇರ್ ಮಾಡ್ತಾ ಇದ್ದೆ.
ಓಕೆ,
ಒಂದನೇದಾಗಿ ನಮ್ಮ ಹವ್ಯಕ ಸಂಸ್ಕೃತಿಲಿ ಯಾವ ಯಾವ ಆಹಾರಂಗ ಇದ್ದು ಅದೆಲ್ಲ ಉಳಿಯಕ್ಕೂ ಬೆಳೆಯಕ್ಕೋದು ಈಗಣ ನಮ್ಮ ಯುವ ಜನತೆಗೆ ಗೊಂತಾಯಿಕೊಳ್ಳುವ ಉದ್ದೇಶಗಳದ್ದು. ಅದರೊಟ್ಟಿಗೆ ಜ ನಮ್ಮದೇ ಆದ ಸಂಸ್ಥೆಗೆ ಏನಾದ್ರು ಒಂಚೂರು ಸಹಾಯ ಮಾಡುವ ಉದ್ದೇಶ ಅಂದ್ರೆ ಎಲ್ಲ ಹೆಣ್ಮಕ್ಕಳು ಹೆಂಗ ಒಟ್ಟಾಗಿ ಒಂದು ಮನೆಯಲ್ಲಿ ಹೆಂಗ ಹೆಂಗಳೇ ಎಂಗಳ ಶ್ರಮಂದ ಒಬ್ಬ ಒಂದು ಒಂದೊಂದು ರೀತಿಯ ಸಹಾಯ ಒಬ್ಬೊಬ್ಬ ಕೊಟ್ಟವು. ಹಾಗಾಗಿ ಹೆಂಗ ಕೆಲವೆಲ್ಲ ಪ್ರಾಡಕ್ಟ್ಗಳು ಅಲ್ಲೇ ಮಾಡಿದೆ. ಹಾಗೆ ಹೆಂಗೋಗೆ
ಹಾಗೆ ಹವ್ಯಕ ವರ್ಷ
ಹೆಂಗೋಗೆ ಆದಷ್ಟು ನಮ್ಮ ತಿಂಡಿಗೆ ತಿಂಡಿ ತಿನಿಸುಗೆ ಮರೆಯ ಮರೆಯಪ್ಪಲೆ ಸುರುವಪ್ಪ ಸಂದರ್ಭದಲ್ಲಿ ಹೆಂಗೋ ಅದರ ಇನ್ನು ಪುನಃ ಎತ್ತಿ ಹಿಡಿಯಕೊಳ್ಳೋ ಉದ್ದೇಶ ಹೆಂಗಳದ್ದು.
ಓಕೆ,
ಮತ್ತು ಯುವಜನತೆಗೆ ಒಳ್ಳೆ ಫುಡ್ಡು ಸಿಕ್ಕಿಕೊಳ್ಳುವ ಉದ್ದೇಶ. ಹಾಗಾಗಿ ಹೆಂಗೆಲ್ಲ ಸೇರಿ ಒಂದು ಹತ್ತು ಹದಿನೈದು ಜನ ಮಹಿಳೆಯರು ಸೇರಿ ಹೆಂಗ ರೊಟೇಷನ್ ಆಗಿ ಮಾಡ್ತಾ ಇದ್ದೆ. ಮನೆಯ ಕೆಲಸದ ಒಟ್ಟಿಗೆ ಮಾಡ್ತಾ ಇತ್ತಿದ್ದೆ.
ಎಲ್ಲಿ ಮಾಡಿದ್ದು? ಮಂಗ್ ವಿಟ್ಲ.
ಹೆಂಗೋ ವಿಟ್ಲ ವಿಟ್ಲಲ್ಲಿ ಮಾಡಿದ್ದು, ಮಂಗಳೂರು ವಲಯದಿಂದ ಬಂದದ್ದು. ಹೆಂಗೋ ಬಂದು ಎರಡು ಮೂರು ದಿನ ಆಯ್ತು. ಜನರ ರೆಸ್ಪಾನ್ಸ್ ತುಂಬ ಲಾಯ್ಕಿದ್ದು. ಅದರೊಟ್ಟಿಗೆ ಹೊಸ ಹೊಸ ಪ್ರಯೋಗಗಳು ಮಾಡ್ತಾ ಇದ್ದೆ. ಅದರ ಜೊತೆಯಲ್ಲಿ ಎಂಗಳದ್ದೀಗ ತೆಂಗಿನೆಣ್ಣೆದೇ ಹೆಂಗೋ ಮಾಡಿಕೊಳ್ಳಿ ಆಲೋಚನೆಯಲ್ಲಿದ್ದೆ. ಅಂದರೆ ಯಾವುದೇ ಕೆಮಿಕಲ್ ಇಲ್ಲದೆ ನಮಗೆ ಒಳ್ಳೆಯ ರೀತಿಯ ಫುಡ್ಡು, ಕಲಬೆರಕೆ ಇಲ್ಲದ ಎಣ್ಣೆ, ನಾವು ಎಣ್ಣೆಯಿಂದ ಅಲ್ಲ ಎಲ್ಲ ಕರಿಯೋದು ಎಲ್ಲ.
ಕರೆಕ್ಟ್.
ಹಾಗಾಗಿ ಆ ಎಣ್ಣೆ ಅನ್ನೋದೇ ಆದಷ್ಟು ಪ್ಯೂರಿಟಿ ಇದ್ದಂಗೆ ಇದು ಮಾಡಿ.
ಯಾವೆಲ್ಲ ಸ್ವೀಟ್ಸು, ಯಾವೆಲ್ಲ ಖಾರ ಇದ್ದು, ವೆರೈಟಿ ಎಂತ ಇದ್ದು?
ಸ್ವೀಟಿಲ್ಲಿ ರಾಮಾಮೃತಾಳಿ ಹೆಂಗೊಂದು ಡ್ರೈ ಫ್ರೂಟ್ಸಿಲ್ಲೇ ಒಂದು ಲಡ್ಡು ಟೈಪು ಬರ್ಫಿ ಟೈಪಿಲ್ಲಿ ಒಂದು ಮಾಡಿದ್ದೆ ಒಂದು. ಮತ್ತು ನೆಯ್ಯಿ ಅಪ್ಪಾಳಿ ಫುಲ್ಲು ದೇಸಿಯ ತುಪ್ಪ ಹಾಕಿ ಹೆಂಗ ಮನೇಲೇ ಮಾಡಿದ್ದು ನೆಯ್ಯಪ್ಪಾಳಿ. ಮತ್ತು ಅಂಟಿನುಂಡೆ ಅದೆಲ್ಲ ಶೇ ಉತ್ತರ ಕನ್ನಡದಲ್ಲೂ ಬೈಂದವು, ಅವರದ್ದು ತೊಡೆದೇವು ಹಾಗೆ ಸುಮಾರು ವೆರೈಟಿ ಇದ್ದು. ಎಂಗಳದ್ದು ಒಂದನೇ ಮುಖ್ಯವಾಗಿ ಹೆಂಗ ಉಂಡ್ಲ ಕಾಳುವಳಿ ಮಾಡ್ತಾ ಇದ್ದೆ.
ಉಳ್ಳಕಾಳು
ಹಲಸಿನ ಸೊಳ್ಳೆಲೇ ಮಾಡ್ತಾ ಇಪ್ಪದು, ಉಪ್ಪು ಹಾಕಿದ ಸೊಳ್ಳೆಯಲ್ಲಿ ಅದರ
ಕರಾವಳಿಯ ಭಾರಿ ಫೇಮಸ್ ತಿಂಡಿ ಅದು.
ಅಪ್ಪ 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 ಅಪ್ಪು ಹಾಗೆ ಅದಕ್ಕೆ ತುಂಬ ಬೇಡಿಕೆಯೂ ಇದ್ದು. ಹೆಂಗೋ ಮಾಡಲೇ ಪುರ್ಸೊತ್ತಿಲ್ಲ, ಮಾಡಿ ಆದ ಕೂಡಲೇ ಖಾಲಿ ಆಗ್ತಾ ಇದ್ವು.
ಎಷ್ಟು ಪ್ಯಾಕೆಟ್ ಉಳ್ಳಕಾಳು ಮಾಡಿದಿರಿ?
ಹೆಂಗೋ ಲೆಕ್ಕ ಇಲ್ಲ, ಇದಕ್ಕೆ ಬೇಕಾಗಿ ನಲ್ವತ್ತು ಕೆ ಜಿ. ಅದೇ ಅದೇ ಹಾಗೆ ಹೆಂಗೋ ಸುಮಾರು ಸಮಯದಿಂದ ಮಾಡ್ತಾ ಇದ್ದೆ.
ಓಕೆ,
ಎಂಗಳ ಕೈಯಿಂದ ಪರ್ಚೇಸು ಮಾಡ್ತಾ ಇದ್ದವು.
ವ್ಯಾಪಾರ ಎಷ್ಟಾಯ್ತು, ಹೆಂಗೆ?
ಎಷ್ಟೇ ಐದೋಳಿ ಕೌಂಟ್ ಮಾಡಿದ್ದಿಲ್ಲ ಹೆಂಗೋ, ಆದರೆ ಹೆಂಗೋಗೆ ತೃಪ್ತಿ ಇದ್ದು.
ಒಳ್ಳೆ.
ಎಂಗಳ ಪ್ರಯತ್ನಕ್ಕೆ ತಕ್ಕ ಫಲ ಬಕ್ಕು ಗುರುಗಳ ಆಶೀರ್ವಾದ ಅಳಿಗ್ರಹಿಸುತ್ತೆ.
ನಿಮ್ಮ ಹೆಸರು ಹೇಳಿ ಹೇಳಿ.
ಆ, ಸುಮಾ ರಮೇಶ್, ಮಂಗಳೂರಿಂದ ಬಂದದ್ದು. ನಾವಿಲ್ಲಿ ಆ, ವ್ಯಾಪಾರ ಅಂತ ಅನ್ನೋದಕ್ಕಿಂತ ಜಾಸ್ತಿ ನಮ್ಮ ಈ ಹವ್ಯಕದ ಏನೇನು ತಿಂಡಿ ಮಾಡ್ತಾವು ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿ ಎಲ್ಲ ಜಿಲ್ಲೆಗಳಿಂದ, ಈ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಿಂದ ನಮ್ಮ ಮೂಲ ತಿಂಡಿಗಳು ಅಂದರೆ ಈ ಹೊಸ ಹೊಸ ಈಗ ಈಗಿನ ಹೊಸ ಜನ್ರೇಷನ್ ಮಾಡುವಂಥ ತಿಂಡಿಗಳೆಲ್ಲ ಮೂಲ ಮೊದಲೆಲ್ಲ ಏನೇನು ತಿಂಡಿ ಮಾಡ್ತಿದ್ರು ಅದೆಲ್ಲ ಮಾಡ್ತಾಯಿದ್ರು. ಇಡೀ ಗೋಧಿ ಕಡಿದು ಹಾಲು ತೆಗೆದು ಅದನ್ನು ಹಲ್ವ ಮಾಡುವಂಥದ್ದು, ಯಾ ಗೋಧಿ ಹಿಟ್ಟಿಂದು ಹಲ್ವ ಇದು ಲಡ್ಡು, ಆಮೇಲೆ ಅತಿರಸ ಅಂತ ಇಲ್ಲೆಲ್ಲ ಬೆಂಗಳೂರೆಲ್ಲ ಕಜ್ಜಾಯ ಅಂತ ಹೇಳ್ತಾರೆ. ಆಮೇಲೆ ತುಂಬ ಅಮೃತ ಫಲ, ಆಮೇಲೆ ಇದು ಸೆವೆನ್ ಕಪ್ಪು, ಆಮೇಲೆ ಇದು ಹಲ್ವಗಳು, ಬಾಳೆಹಣ್ಣು ಹಲ್ವ, ಎಲ್ ಗೋಧಿ ಹಲ್ವ ಎಲ್ಲನೂ ಅಂದರೆ ಶುದ್ಧ ತುಪ್ಪದಿಂದ ಹಾಕಿರೋದು, ಸ್ವದೇಶಿ ದೇಸಿ ತಳಿ.
ಗೋಧಿ
ನಮ್ಮ ಸ್ವಾಮೀಜಿಯವರು ಏನು ಹೇಳಿದ್ರು ಅಂದರೆ ಈ ಜರ್ಸಿ ದನದ್ದು ತುಪ್ಪ ಹಾಲೆಲ್ಲ ತಗೊಳ್ಬಾರ್ದು, ದೇಸಿ ದನದ್ದು ಹಾಲು ತಗೋಬೇಕು, ಅದರದ್ದೇ ತುಪ್ಪದ್ದು ಎಲ್ಲ ಐಟಮ್ಗಳು, ಯಾವುದೇ ಕಲಬೆರಕೆ ಇಲ್ಲದಂಥದ್ದು ಒಳ್ಳೆ ತಿಂಡಿಗಳು.
ಹೆಂಗೋ ಪ್ರಾಕ್ಟಿಕಲ್ ಆಗಿ
ಇದು ಏನು ಮಾಡಿದ್ದು ಅಂದರೆ ನಾವೆಲ್ಲ ಇದು ಬಿಸ್ನೆಸ್ಗೋಸ್ಕರ ಮಾಡಿದ್ದಲ್ಲ, ಎಲ್ಲ ಪ್ರಚಾರ ಆಗಬೇಕು, ಹವ್ಯಕತನ ಉಳಿಬೇಕು, ಹವ್ಯಕರು ಏನೇನು ಮಾಡ್ತಿದ್ರು ಮೊದಲು ಅದರದ್ದು ಪ್ರಚಾರ ಆಗಬೇಕು ಮೊದಲು, ಇಡೀ ಲೋಕಕ್ಕೆ ನಮ್ಮ ಹವ್ಯಕತನ ಏನು ಅಂತ ಒಂದು ತಿಳಿಬೇಕು. ಈ ವಿಶ್ವ ಸಮ್ಮೇಳನದಲ್ಲೂ ಅಷ್ಟೇ, ಬರೀ ಹವ್ಯಕರು ಮಾತ್ರ ಬರುವಂಥದ್ದಲ್ಲ, ಇಡೀ ಲೋಕಕ್ಕೆ ನಮ್ಮದು ಆಮಂತ್ರಣ ಇದೆ. ನಾಳೆನೂ ಇದೆ, ಇನ್ನೊಂದು ದಿವಸ ಯಾರು ಬೇಕಿದ್ರೂ ಬರ್ಬೋದು. ಈ ಹಬ್ಬ ಒಂದು ಇದು ನಾವು ಏನೇನು ಮಾಡ್ತೇವೆ ಎಲ್ಲ ಲೋಕಕ್ಕೆ ನಮ್ಮದು ಪರಿಚಯ ಆಗಬೇಕು ಅಂತ ಹೇಳೋದು ಒಂದು ಮುಖ್ಯ ಉದ್ದೇಶ. ನಮ್ಮ ಸಂಸ್ಕೃತಿ ಏನಿದೆ ಅದನ್ನು ಉಳಿಸಿ ಬೆಳೆಸಬೇಕು ಅಂತ ಹೇಳುವಂಥದ್ದು. ಇನ್ನು ಅದಕ್ಕೋಸ್ಕರ ಇಲ್ಲಿ ಎಲ್ಲ ಬೇರೆ ಬೇರೆ ಹೋಮ ಹವನಗಳೆಲ್ಲ ನಡೀತಿದೆ, ಪೂಜೆ ನಡೀತಿದೆ. ಇದು ಅಂದರೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತಲ್ಲ, ನಮ್ಮದು ಈ ಹವ್ಯಕ ಹಬ್ಬ ಇದು.
ಹವ್ಯಕ ಹಬ್ಬ ಹವ್ಯಕ ಹಬ್ಬ ಅಂತ ಹೇಳ್ಬೋದು.
ಇದು ಪೂಜೆ ಪುರಸ್ಕಾರಗಳೇ ಮೇನ್ ಇಲ್ಲಿ. ಇಲ್ಲಿ ಬೆಳಗಿಂದ ಸಂಜೆ ತನಕ ಪೂಜೆ ಪುರಸ್ಕಾರ ಆಗ್ತದೆ. ಇಲ್ಲಿ ಈ ಸಂಧ್ಯಾ ವಂದನೆ ಹೇಗೆ ಮಾಡಬೇಕು ಅನ್ನುವ ಪ್ರಾತ್ಯಕ್ಷಿಕೆ ಸಹಿತ ಇದೆ ಇಲ್ಲಿ. ಹಾಗೆ
ಆ, ಬಹಳ ಕರೆಕ್ಟಾಗಿ ಹೇಳಿದ್ರಿ ನಿಂಗು. ಈಗ ಹವ್ಯಕ ಆಹಾರ ಸಂಸ್ಕೃತಿ ಹೆಂಗಿರ್ತು ಹೇಳಿದ್ರ ಬಗ್ಗೆ ತುಂಬಾ ಒಂದು ಕುತೂಹಲ ಇರುತ್ತೆ ಎಲ್ಲರಿಗೂ, ಅದರ ಬಗ್ಗೆ ಅಂತ ಹೇಳ್ತೀರಿ ಹೇಳಿ.
ಹವ್ಯಕ ಆಹಾರ ಅಂದರೆ ಅದು ವಿಶೇಷ. ನಮ್ಮ ಊಟಲ್ಲೇ ಎಲ್ಲ ಬತ್ತು. ಈ ಊಟ ಹೇಳಿ ಹೇಳಿದ್ರೆ ಅದೊಂದು ಆಯುರ್ವೇದ ಔಷಧಿ ಹಾಗೆ.
ಆಹಾರದ ಜೊತೆಯಲ್ಲೇ ಆರೋಗ್ಯ,
ಹವ್ಯಕ ಆಹಾರದ ಆಹಾರದ ಜೊತೆ ಆರೋಗ್ಯ. ಯಾರು ಹವ್ಯಕದ ಆಹಾರ ಊಟ ಮಾಡ್ತಾ ಅವಕ್ಕೆ ಸಾಧಾರಣದ ಈ ತ ಕಾಯಿಲೆ ಬತ್ತಿಲ್ಲ.
ಅಜೀರ್ಣ ಎಲ್ಲ ಆಗ್ತಿಲ್ಲ.
ನಾವೀಗ ಮೊದಲಿನ ಕಾಲದಲ್ಲೆಲ್ಲ ನಮ್ಮ ಹಿರಿಯರೆಲ್ಲ ತುಂಬ ವರ್ಷ, ಇದು ಎಂಬತ್ತು ತೊಂಬತ್ತು ವರ್ಷ ಅಂದರೆ ಮಾಮೂಲಿ ಬದುಕ್ತಿದ್ದ. ಈಗ ಬೇಗ ಬೇಗ ಬತ್ತು ಹೊರಗಿನ ತಿಂಡಿ, ಕಲಬೆರಕೆ ಆಹಾರ ತಿಂಡಿ ತಿಂದೇ ಇವಾಗಿಂದು ತುಂಬ ಜ ಇದು ಆರೋಗ್ಯ ಕೆಟ್ಟೋಗಿರೋದು.
ನನ್ನ ಅಮ್ಮಂಗೆ
ಇದು ಹೇಗೆ ಅಂತ ಹೇಳಿದ್ರೆ ನಿಮಗೆ ಊಟ ಹವ್ಯಕ ನಾವು ಬಡಿಸುವಂಥ ಎಲೆ ನೋಡಿದರೆ ಎಲ್ಲ ಗೊತ್ತಾಗ್ತದೆ. ಫಸ್ಟಿಗೆ ಬಾಳೆಲೆಯಲ್ಲಿ ಕೈಗೆ ಫಸ್ಟಿಗೆ ಸಿಗುವಂಥದ್ದು ಪಾಯಸ, ಆಮೇಲೆ ಅನ್ನ, ಮೇಲ್ಗಡೆ ಎಲ್ಲ ಕ ಇದು ಪಲ್ಯಗಳೆಲ್ಲ ಇರ್ತದೆ. ಉಪ್ಪಿನಕಾಯಿ ಲೆಫ್ಟ್ ಸೈಡಲ್ಲಿ ಇರೋದು ತುದಿಯಲ್ಲಿ, ಅಂದರೆ ಉಪ್ಪಿನಕಾಯಿ ದೂರ, ಜಾಸ್ತಿ ತಿನ್ನಬಾರ್ದು ಅಂತ ಹೇಳೋದು ನೀವು ತಟ್ಟೆ ನೋಡಿದರೆ ಗೊತ್ತಾಗಬೇಕು. ಅದು ನಮ್ಮ ಹವ್ಯಕ ಸಂಸ್ಕೃತಿ. ಅಂದರೆ ಊಟ ಮಾಡುವಾಗಲೂ ಅಷ್ಟೇ, ಫಸ್ಟಿಗೆ ತಂಬುಳಿ ಸಾರು ಅದೆಲ್ಲ ಆಗಿ ಕೊನೆಯಲ್ಲಿ ಮಜ್ಜಿಗೆ, ಅಂದರೆ ತಿಂದಿದ್ದೆಲ್ಲ ಸರಿಯಾಗಿ ಜೀರ್ಣ ಬರಬೇಕು, ಅದಕ್ಕೋಸ್ಕರ ಮಜ್ಜಿಗೆಯನ್ನು ಲಾಸ್ಟಲ್ಲಿ ಬಳಸುವಂಥದ್ದು.
ಒಂದು ನಿಮಿಷ ಸರ್.
ಎನ್ನ ಅಮ್ಮಂಗಿಗೆ ತೊಂಬತ್ಮೂರನೇ ವರ್ಷ ರನ್ನಿಂಗ್ ಇಲ್ಲಿದ್ದವು. ಅವೆಲ್ಲ ಅವರ ಕೆಲಸವ ಈಗಲೂ ಅವೇ ಮಾಡ್ತಾ ಇಪ್ಪದು. ಎಲ್ಲ ಫೆಸಿಲಿಟಿಯೂ ಇದ್ದು ಮನೇಲಿ, ವಾಷಿಂಗ್ ಮೆಷಿನು, ಅವು ವಾಷಿಂಗ್ ಮೆಷಿನಿಗೆ ವಸ್ತ್ರ ಹಾಕುತ್ತೇವಲ್ಲ ಅವರ ಕೈಲಿ, ಈಗ ಅವು ಕೈಲೇ ತೊಳೆಯೋದು. ಅದಕ್ಕೆಲ್ಲ ಕಾರಣ ಎಂತ, ಹೆಂಗು ಈಗಲೇ ಎಡಿತಿಲ್ಲ, ನಮ್ಮ ಕೆಲಸ ನಾವು ಮಾಡ್ಲೇ ಎಡಿತಿಲ್ಲ, ನಮ್ಮ ಮಕ್ಕಳಿಗೆ ನಮ್ಮಷ್ಟು ಎಡಿತಿಲ್ಲ. ಕಾರಣ ಎಂತಾಳಿ ಹುಡುಕುತ್ತಾ ಹೋಪಾಗ ಇದೆಲ್ಲವೂ ನಮ್ಮ ಆಹಾರ ಪದ್ಧತಿ ಹೇಳಿ ಹೆಂಗೋ ಗೊತ್ತಾತು. ಅದಕ್ಕೆ ಬೇಕಾಗಿ ಮರಳಿ ನಾವು ಗೂಡಿಂಗೆ ಹೋಯಕ್ಕೂ ಹೇಳುವ ಒಂದು ಕಾನ್ಸೆಪ್ಟ್ ಇಲ್ಲಿ ಹೆಂಗೆಲ್ಲ ಹೆಂಗಸರೆಲ್ಲ ಒಟ್ಟಾಗಿ ಹೆಂಗೋ ಇದಕ್ಕೆ ಪ್ರಯತ್ನ ಮಾಡಿದ್ದು.
ಅಲ್ಲಿ ವಿಟ್ಲಲ್ಲಿ ಎಂತರ ಸಂಘಟನೆ ಮಾಡಿದ್ದೀರಾ, ಸ್ವಸಹಾಯ ಗುಂಪು ಆ ಥರ ಏನಾದ್ರು ಮಾಡಿದ್ದೀರಾ ಅಥವಾ ಹೆಂಗೆ?
ಆ್ಯಕ್ಚುಲಿ ಹೆಂಗ ಸ್ವಸಹಾಯ ಗುಂಪುಗಳೆಲ್ಲ ಹೆಂಗ ಎಂತ ಮಾಡ್ತೇಪಳ್ರೆ, ಹಿಂಗೆ ಮನೇಲಿ ತಿಂಡಿ ತಯಾರಿಸಿ ಈಗ ಅದರ ಲಾಭ ಪೂರ್ತಿ ಮಠಕ್ಕೆ ಕೊಡುವಂಥದ್ದು. ಈಗ ಇಲ್ಲಿ ಆದರೂ ಹೆಂಗ ಇಲ್ಲಿ ಹೆಂಗ ಎಲ್ಲ ಇಲ್ಲಿ ಈಗ ತಯಾರು ಮಾಡಿದ್ದಕ್ಕೆಲ್ಲ ಹವ್ಯಕ ಸಂಘಟನೆಯಿಂದ ಹೆಂಗೆಲ್ಲ ಖರ್ಚು ಕೊಡ್ತಾವು. ಹೆಂಗ ಊರ್ಲಿ ವಿಟ್ಲಲ್ಲೇ ಅಥವಾ ಮಂಗಳೂರಲ್ಲಿ, ಈಗ ಮಂಗಳೂರಿಂದ ಬಾಳೆಕಾಯಿ ಚಿಪ್ಸು, ಸಕ್ಕರೆ ಬೆರಟಿ ಮತ್ತು ತಂಬಿಟ್ಟುಂಡೆ ಇದೆಲ್ಲ ಮಾಡಿ ತಗೊಂಡು ಬಂದ್ಯಾ. ಉಡುಪಿಯಿಂದ ಡ್ರೈ ಫ್ರೂಟ್ಸ್ ಲಡ್ಡು ಎಲ್ಲ ಮಾಡಿ ತಗೊಂಡು ಬಂದೆವು. ಎಲ್ಲ ಊರ್ನವುದೇ ಎಲ್ಲ ಮಾಡಿ ತಗೊಂಡು ಬಂದೆವು. ಅದರ ಖರ್ಚು ಎಂತ ಇದ್ದು ಎಲ್ಲ ತಗೊಂಡಿದ್ಯಾ ಹಂಗ. ಅದರ ಲಾಭ ಪೂರ ಇಂದೀಗ ಹವ್ಯಕ ಸಭಕ್ಕೆ, ಅಖಿಲ ಹವ್ಯಕ ಸಭಾದ ಅಕೌಂಟಿಗೆ ಹೋಗೋದು ದುಡ್ಡು ಪೂರ.
ಎಂಗಳ ಶ್ರಮ
ಹೆಂಗ ಆರುದೇ ಇದು ದುಡ್ಡಿಗಾಗಿ, ಈಗ ಹೆಂಗ ಸ್ವಂತ ಲಾಭಕ್ಕಾಗಿ ಒಬ್ಬನೂ ಇಲ್ಲ.
ಶ್ರಮ ಫುಲ್ ಇದಕ್ಕೆ ಮಾಡ್ತಾ ಇತ್ತು.
ಇಷ್ಟು ಗ್ರೂಪ್ ಇಲ್ಲಿ ಈಗ ಸುಮಾರು ಒಂದು ಐದಾರು ಲಕ್ಷದ ಐಟಮ್ ಬಂದಿಲ್ಲಿ. ಅಷ್ಟು ಐಟಮ್ದೇ ಆರುದೇ ಸ್ವಂತ ಲಾಭಕ್ಕೆ ಮಾಡಿದ್ದಲ್ಲ, ಎಲ್ಲರೂ ಇದರಲ್ಲಿ ಹಾಕೋದು ಸಂಘಟನೆ. ಇದು ಸಂಘಟನೆ ಅಲ್ರಿ, ಇದು ನಿಮಗೆ ಲಾಭಕ್ಕಾಗಿ ಮಾಡೋದಲ್ಲ, ಸಂಘಟನೆಗೋಸ್ಕರ ಮಾಡೋದು. ಅದು ತುಂಬ ಉದ್ದೇಶ. ಎಲ್ಲ ನೋಡಿ ಈಗ ಇಂದಿಗೆ ಇಲ್ಲಿ ಬಂದ್ಯಾ ಎಲ್ಲ ಕಡೆಯೂ ಇದ್ದವು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಎಲ್ಲ ಕಡೆ ಜಿಲ್ಲೆಯೂ ಇದ್ದವು ಇಲ್ಲಿ. ಒಟ್ಟಾಗಿ ಅವರ ತಿಂಡಿ, ಇಂಗಳ ತಿಂಡಿ ಎಲ್ಲದರದ್ದು ರೇಟ್ ಎಷ್ಟು ಎಷ್ಟೆಲ್ಲ ಹೆಂಗೆಲ್ಲ ತಿಳ್ಕೊಂಡು ಸೆಲ್ ಮಾಡ್ತಾ ಇದ್ದೆ ಎಲ್ಲ ಒಟ್ಟಾಗಿ. ಇದೊಂದು ಸಂಘಟನೆ. ಯಾರ್ಯಾರು ಇದು ಹುಟ್ಟಿದ ಮೇಲೆ ನೋಡಿದವರು ಇದ್ದು ಇದು ಇಲ್ಲಿ, ಆದರೂ ಎಷ್ಟು ಚಂದಕ್ಕಿದ್ದೆ ಒಂದು ಅಂಗಡಿಲಿ. ಇದು ಸಂಘಟನೆ.
ಅದರ ಜೊತೆಲಿ ಹೆಂಗೋಗಿ ಹೆಮ್ಮಕ್ಕೋಗೆಲ್ಲ ಒಬ್ಬಂಗೊಬ್ಬಂಗೆ ಪರಿಚಯ ಆಯ್ತು, ಒಬ್ಬರನ್ನ ಕಷ್ಟಕ್ಕೆ ಮತ್ತೊಬ್ಬ ಸ್ಪಂದಿಸ್ತಾ ಇದ್ದೆ ಹೆಂಗ. ಹಾಗೆ ಎಂಗಳ ಕ ಒಂದು ಲೇ ಎಂತ ಹೇಳುದು ಕಮಿಟಿ ಬೆಳಗ್ತಾ ಇದ್ದು, ಅದೆಲ್ಲ ಹೆಂಗೋ ಸಂತೋಷ ಕೊಡೋ ವಿಷಯ. ಅದಲ್ಲದೆ ಹೆಂಗೋ ಇದರೆಲ್ಲ ಮಾಡಲೇ ಒಂದಿಬ್ಬರು ಒಂದು ಕೂಡೂರು ಮನೆ. ಅದಲ್ಲದೆ ಗೀತಾ ಜೋಶಿ ಹೇಳಿದ್ದೆವು, ಅವು ಅವರ ಮನೇಲಿ ಎಲ್ಲ ವ್ಯವಸ್ಥೆ, ಊಟ ಹೆಂಗೋ ಕಾಫಿ ಪ್ರತಿಯೊಂದನ್ನು ಟೈಮ್ ಟು ಟೈಮ್ ಒದಗಿಸಿಕೊಡ್ತಾ ಇದ್ದೆವು. ಅದೆಲ್ಲ ಹೆಂಗೋಗೆ ತುಂಬ ಖುಷಿ. ಅವಕ್ಕೆ ಶ್ರಮ ಆದರೂ ಅದು ಶ್ರಮ ಅಲ್ಲ, ನಮ್ಮ ನಮ್ಮ ಒಂದು ಸಂಸ್ಕಾರ ಉಳಿಯಕ್ಕೋಳಿ ಹೇಳುವ ದೃಷ್ಟಿಯಿಂದ ಅವು ತುಂಬ ಹೆಂಗೋಗೆ ಸಹಾಯ ಮಾಡ್ತಾ ಇದ್ದವು.
ಸೊ ಇದು ನಿಂಗಳ ಮನೆಯವರ ಸಪೋರ್ಟ್ ಹೇಗಿದ್ದು, ಮಠದ ಸಪೋರ್ಟ್ ಹೇಗಿದ್ದು?
ಮನೆಯವರ ಸಪೋರ್ಟ್ ಇಲ್ಲದೆ ನಂಗೆ ಇದರ ಮಾಡ್ಲಿಡ್ತಿಲ್ಲ. ಮನೆಯ ಸಪೋರ್ಟ್ ಆರಿಂದಲೇ ಇದ್ದು ಅವು ಮಾತ್ರ ಇದು ಸಂಘಟನೆಯಲ್ಲಿ ಸೇರಿಕೊಳ್ತಾವು. ಹೆಚ್ಚಿನ ಮನೆಯು ಇದಕ್ಕೆ ಸಪೋರ್ಟ್ ಇದ್ದೇ. ಮಠ ಹೇಳ್ತಾ ಆ್ಯಕ್ಚುಲಿ ಹಿಂಗೆ ಬಿಸ್ನೆಸ್ ಮಾಡಿ ಇಲ್ಲಿ ಹೇಳ್ತಾ ಇದ್ದವು. ಈಗ ಹೆಂಗ ಸ್ವಂತ ಅಂಗಡಿ ಹಾಕುದು, ಈಗ ಈಗ ಮನೇಲಿ ಹಿಂಗೆ ತಯಾ ಇದು ತಯಾರು ಮಾಡಿ ಹೆಂಗೆ ಬಿಸ್ನೆಸ್ ಮಾಡ್ತಾರೋ ಮಠ ಸಪೋರ್ಟ್ ಮಾಡ್ತೇವೆ ಅಂತ ಕೇಳಿದ್ರೆ ಎಲ್ಲರೂ ಅವು ಅವರವ್ರ ಕಾಲ ಮೇಲೆ ನಿಲ್ಲಕೊಳ್ಳೋದೇ ಮಠದ ಉದ್ದೇಶ. ತುಂಬ ಈ ಥರ ಸಂಘಟನೆ ಆವತ್ತು ಈಗ ಆರಿಂಗಾರು ಈಗ ನಾ ಬರೀ ಲಾಭ ಮಾತ್ರ ಅಲ್ಲ, ಮಠ ಎಂತ ಹೇಳ್ತಂದ್ರೆ ನಾವು ಸಂಪಾದನೆ ಮಾಡಬೇಕು, ಅದರಲ್ಲಿ ಲಾಭ ಬಂದದ್ರೆ ಆರಿಂಗೆ ಕಷ್ಟ ಇದ್ದು ಅವಕ್ಕೆ ಕೊಡಬೇಕು.
ಅದು ಮಠದ ಉದ್ದೇಶ. ಎಲ್ಲರಿಂಗೂ ಯಾರೂ ಕಷ್ಟ ಇಪ್ಪಲಾಗ, ಎಲ್ಲರೂ ಖುಷಿಲಿರಕ್ಕು, ಚಂದಕ್ಕಿರಕ್ಕು, ಸಂಘಟನೆ ಇರಬೇಕು, ಎಲ್ಲರೂ ಒಂದಾಗಿರಕ್ಕು. ಈಗ ನಾವು ಸಂಪಾದನೆ ಮಾಡಿದ ಪೂರ ನಮಗಿಪ್ಪದುಳುವ ಆ ಒಂದು ಭಾವನೆ ಇಪ್ಪಲಾಗ.
ಗುರುಗಳ ಸಂಪೂರ್ಣ ಆಶೀರ್ವಾದವು
ಸಂಪಾದನೆ ಎಷ್ಟು ಮಾಡ್ಲಿ ಮಾಡ್ಲಕ್ಕು, ಆದರೆ ಅದರ ಎಲ್ಲ ಹಂಚಿ ತಿನ್ನಕ್ಕು, ಎಲ್ಲರೂ ಚಂದಕ್ಕಿರಕ್ಕು, ಎಲ್ಲರೂ ಖುಷಿಲಿರಕ್ಕು. ಯಾರು ಮಠದ ಶಿಷ್ಯರು ಅಂತಲ್ಲ, ಯಾರು ಕೂಡ ಕಷ್ಟದಲ್ಲಿ ಇರಬಾರ್ದು, ಎಲ್ಲರೂ ಖುಷಿಯಲ್ಲಿ ಇರಬೇಕು, ಅಷ್ಟೇ ನಮ್ಮ ಗುರುಗಳದ್ದು ಸಂದೇಶ.
ಇವರ ಧನ್ಯವಾದಗಳು.
ವೀಕ್ಷಕರೇ, ವಿಟ್ಲ ಮೂಲದ ಹವ್ಯಕ ಮಹಿಳೆಯರು ಹದಿನೈದು ಮಂದಿ ಸೇರಿ ಆ ಹವ್ಯಕ ಆಹಾರ ಪದ್ಧತಿಯನ್ನ ಜಗತ್ತಿಗೆ ಪರಿಚಯಿಸುವ ನಿಟ್ಟಿನಲ್ಲಿ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಅವರ ಒಂದು ಆಹಾರೋತ್ಪನ್ನಗಳನ್ನ ಪ್ರದರ್ಶನ ಮಾಡಿ ಯಾವ ರೀತಿಯಲ್ಲಿ ಹವ್ಯಕ ಆಹಾರ ಸಂಸ್ಕೃತಿಯನ್ನ ವಿಶ್ವಕ್ಕೆ ಪರಿಚಯ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ತಿಳಿದುಕೊಂಡಿದ್ದೀವಿ. ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೋಸ್ಕರ Vishwavani TV ಸ್ಪೆಷಲ್ ವಾಹಿನಿಯನ್ನ ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.
ಇವ್ರ ಮನೆಯಲ್ಲೇ ಮಾಡಿದ್ದದು ಉಂಡ್ಲಕಾಳು.
ತಿಂಗಳಿಗೆ ನಾಲ್ಕೈದು ಸಲ ಮಾಡ್ತಾರೆ. ಎಲ್ಲ ಒಂದು ಹತ್ತು ಇಪ್ಪತ್ತು.
ಇವ್ರು ಇವ್ರ ಮನೆ, ಇವ್ರ ಮನೆ, ಅವ್ರ ಮನೆ, ಅವ್ರ ಮನೆಯಲ್ಲೇ ಆಗೋದು.
ನನ್ನ ಮನೆಯಲ್ಲಿ ಇರುದು ಇವರು, ಅಂದ್ರೆ ಇವಳ ಮನೆ ನನ್ನದು.
ನಮ್ಮ ನಮ್ಮ ಮನೆ
ಎಲ್ಲ ಜೋಶಿ ಕೇಳಿದ್ದಾರೆ ಯಕ್ಷಗಾನ.
ಆಯ್ತು.
ಇನ್ನೂರ ಐವತ್ತು.